ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿ ಸರ್ ಇವತ್ತು?
ಎಲ್ರಿಗೂ ಜೈ ಭೀಮ್. ಮೊದಲನೇದಾಗಿ ನಾಡಿನ ಸಮಸ್ತ ಜನಕ್ಕೆ ಬಾಬಾ ಸಾಹೇಬರವರ 134ನೇ ವರ್ಷದ ಜನ್ಮ ಜಯಂತಿ ಆರ್ಥಿಕ ಶುಭಾಶಯಗಳು ನಾಡಿನ ಸಮಸ್ತ ಜನತೆಗೆ. ಇವತ್ತು ನಮ್ಮ ಕೇಂದ್ರ ಕಚೇರಿಯಲ್ಲಿ ಲೋಕ ಜನಶಕ್ತಿ ಪಾರ್ಟಿಯ ಎಲ್ಲ ನಮ್ಮ ಲೋಕಲ್ ಅಂದರೆ ಬೆಂಗಳೂರು ಮತ್ತು ಕೆಲವೊಂದು ಜಿಲ್ಲೆ ರಾಜ್ಯ ಸಮಿತಿ ಮತ್ತು ಜಿಲ್ಲಾ ಸಮಿತಿ ವತಿಯಿಂದ ನಮ್ಮ ಕೇಂದ್ರ ಕಚೇರಿಯಲ್ಲಿ ಮಾಲಾರ್ಪಣೆ ಮತ್ತು ಕೇಕನ್ನು ಕಟ್ ಮಾಡೋ ಮುಖಾಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಆಚರಣೆ ಮಾಡಲಾಯಿತು. ಈ ನಿಟ್ಟಿನಲ್ಲಿ ವಿಧಾನಸೌಧದ ಮುಂದೆ ಸರ್ಕಾರಿ ಕಚೇರಿ, ಸರ್ಕಾರಿ ಒಂದು ಕಾರ್ಯಕ್ರಮಕ್ಕೂ ಕೂಡ ನಾವು ಭಾಗವಹಿಸಿದ್ವಿ. ಅಲ್ಲೂ ಕೂಡ ಕೆಲವು ನಮ್ಮ ಆಳುವ ಸರ್ಕಾರ ಕಾಂಗ್ರೆಸ್ ಸರ್ಕಾರದಲ್ಲಿ ಕೆಲವರಿಗೆ ಪ್ರಶಸ್ತಿಗಳನ್ನು ಪ್ರದಾನ ಮಾಡಲಾಯಿತು. ಆ ಕಾರ್ಯಕ್ರಮಕ್ಕೆ ಹೋಗಿ ನೋಡ್ಕೊಂಡು ನಾವು ಮತ್ತೆ ನಮ್ಮ ಕೇಂದ್ರ ಕಚೇರಿಗೆ ಬಂದು ನಾವು ನಮ್ಮದೇನು ಶಾಖೆಗಳಿದ್ದೋ, ಬೆಂಗಳೂರಿನಲ್ಲಿ ಭಾಳಷ್ಟು ಶಾಖೆಗಳಿದ್ದೋ, ಎಲ್ಲ ಕಡೆಯೂ ಕೂಡ ನಮ್ಮ ದಲಿತ ಸೇನೆ ಮತ್ತು ಲೋಕ ಜನಶಕ್ತಿ ಪಾರ್ಟಿ ಎಲ್ಲ ಜಿಲ್ಲಾವಾರು ಮತ್ತು ತಾಲೂಕುವಾರು ಕೂಡ ಎಲ್ಲ ಕಾರ್ಯಕರ್ತರು ಕೂಡ ಇವತ್ತು ಅದ್ಧೂರಿಯಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಆಚರಣೆ ಮಾಡಿದ್ದಾರೆ. ಆದರೆ ಈ ಕಾರ್ಯಕ್ರಮ ಇಷ್ಟಕ್ಕೆ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜನ್ಮ ಜಯಂತಿ ಅಂತಂತಂದರೆ ಇವತ್ತು ಒಂದೇ ದಿನ ಅಂತಲ್ಲ, ಪ್ರತಿನಿತ್ಯನೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಜನ್ಮ ಜಯಂತಿನೇ. ಹಾಗಾಗಿ ಎಲ್ಲ ಜಿಲ್ಲೆಗೂ ಕೂಡ ನಾನು ಕೂಡ ಎಲ್ಲ ಜಿಲ್ಲೆಗೂ ಒಂದೇ ದಿನ ಹೋಗ್ಲಿಕ್ಕಾಗಲ್ಲ. ಹಾಗಾಗಿ ಒಂದೊಂದು ಜಿಲ್ಲೆಗೆ ಒಂದೊಂದು ಡೇಟ್ ಕೊಟ್ಟು ಜಯಂತಿ ಮಾಡಲಿಕ್ಕೆ ಅಂತ ಅವಕಾಶಗಳು ಕೊಟ್ಟಿದ್ದೀನಿ. ಈ ನಿಟ್ಟಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಗೆ ನಾವೆಲ್ಲರೂ ಕೂಡ ಹಿಂಗೆ ಈ ರೀತಿ ರೂಪುರೇಷೆಗಳು ಹಾಕೊಂಡ್ವಿ. ಬಟ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಗೆ ಏನಾದರೂ ಈ ಸಮಾಜಕ್ಕೆ ಮೆಸೇಜ್ ಕೊಡಬೇಕು ಅಂದರೆ, ನಾವು ಎಷ್ಟೇ ವಿದ್ಯಾವಂತರಾದರೂ ಕೂಡ ನಾನು ಎಲ್ಲ ಕಡೆ ಹೇಳ್ಕೊಂಡ್ಬರ್ತಾ ಇರ್ತೀನಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಿಲುವು ಏನು, ಅವರ ತತ್ವ ಸಿದ್ಧಾಂತ, ಅದನ್ನು ಯಾರೂ ಕೂಡ ಅಳವಡಿಸ್ಕೊಳೋದಕ್ಕೆ ಇಷ್ಟಪಡ್ತಾ ಇಲ್ಲ. ಯಾಕೆ ಕಾರಣ ಏನಂತಂದರೆ, ಜಾತೀಯತೆ, ಅಸಮಾನತೆ ಇವೆಲ್ಲವೂ ಕೂಡ ತುಂಬಿ ತುಳುಕಾಡ್ತಾ ಇದೆ ಸಮಾಜದಲ್ಲಿ. ನಾನು ಹೇಳೋದಿಷ್ಟೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಚಿಂತನೆಗಳು, ಚರ್ಚೆಗಳು ಮತ್ತು ಎಲ್ಲೋ ಒಂದು ಕಡೆ ಅವ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂತಂದರೆ, ಎಸ್ಪೆಷಲಿ SC STಗಳನ್ನ ಬಿಟ್ಟರೆ ಬೇರೆ ಯಾವುದೇ ಜಾತಿಯವರು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಚರ್ಚೆ ಮಾಡ್ತಾವ್ರೆ, ಮಾತಾಡ್ತಾ ಇದ್ದಾರೆ, ಭಾಷಣ ಮಾಡ್ತಾ ಇದ್ದಾರೆ, ಅವ್ರ ಬಗ್ಗೆ ಯಥೇಚ್ಛವಾಗಿ ಹೇಳ್ತಾ ಇದ್ದಾರೆ ಅಂತಂದರೆ ಎಲ್ಲೋ ಒಂದು ಕಡೆ ನಾವು ಹುಷಾರಾಗಬೇಕು. ಕಾರಣ ಏನಂತಂದರೆ, ಬರೀ ಮಾತಷ್ಟೇ ಅವ್ರದ್ದಾಗಿರ್ತದೆ. ಬಟ್ ಆಳವಾಗಿ ಅಧ್ಯಯನ ಮಾಡಿದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಿಜವಾದ ವಿರೋಧಿಗಳು ಅವರೇ.
ನನಗೆ ಭಾಳ ನೋವಿನಲ್ಲಿ ಈ ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ನಾವೆಲ್ಲರೂ ಒಂದೇ. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶ ಸಂವಿಧಾನ ಬರ್ಕೊಟ್ರು, ಅವ್ರು ಇಲ್ಲ ಅಂದ್ರೆ ನಾವಿಲ್ಲ, ಹಾಗೆ ಹೀಗೆ ಅಂತ ಹೇಳ್ತಾರೆ. ಆದರೆ ಅದನ್ನ ಹೇಳೋದಕ್ಕೆ ಕೇಳೋದಕ್ಕೆ, ಆದ್ರೆ ಜಾತಿ ಅಂತ ಬಂದಾಗ ಈಗ ಯಾರೋ ಒಬ್ಬ ಶೆಡ್ಯೂಲ್ ಕ್ಯಾಸ್ಟ್, ಶೆಡ್ಯೂಲ್ ಟ್ರೈಬ್ಸ್ ಒಂದು ಅನ್ಯ ಜಾತಿಗಳನ್ನ ಲವ್ ಮಾಡೋ ಇಷ್ಟಪಟ್ಟ ಮದುವೆ ಆದ ಅಂತಂದ್ರೆ ಅವ್ರನ್ನ ದಾರಿ ಕಾಯುವಂತ ಕೆಲಸ ಮಾಡ್ತಾರೆ. ಇದು ಹೋಗ್ಲಾಡ್ಬೇಕು. ಇಲ್ಲಿ ಸಮಾನತೆ, ಸಮಾಜದಲ್ಲಿ ಸಮಾನತೆ ಅಂತ ನಾವು ಇಲ್ಲಿ ವೇದಿಕೆ ಮೇಲೆ ಮಾತಾಡಿ ಅಸಮಾನತೆ ನೀವು ತೋರಿಸಿದ್ದೆ ಆದ್ರೆ ಎಲ್ಲಿ ನ್ಯಾಯ ಸಿಗ್ತದೆ? ಎಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತ ತೂರ್ ಬಿಡೋಂಥ ಕೆಲಸ ಈ ಸಮಾಜದಲ್ಲಿ ನಡೀತಾ ಇದೆ. ಬಹುಶಃ ಈ ಸಮಾಜದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ದಿನ ಕನಸು ಕಂಡಿದ್ರು, ಈ ನಾಡಿನ ಸಮಸ್ತ ಜನ ಎಲ್ಲರೂ ಕೂಡ ವಿದ್ಯಾವಂತರಾಗಬೇಕು, ಈ ಭಾರತ ದೇಶ ಅಂತಕ್ಕಂಥದ್ದು ವಿಶ್ವವಿಖ್ಯಾತಿಗೆ ಪ್ರಸಿದ್ಧವಾಗಬೇಕು, ಎಜುಕೇಟೆಡ್ ಆಗಬೇಕು, ನನ್ನ ಜನ ಭಾಳ ಬುದ್ಧಿಜೀವಿಗಳಾಗಬೇಕು ಅಂತ ಭಾಳ ಕನಸು ಕೊಟ್ಟಿದ್ರು. ಆದ್ರೆ ಇವತ್ತು ಒಂದು ಗುಡಿಸಲಲ್ಲಿರ್ತಕ್ಕಂಥ ಒಂದು ಕುಟುಂಬನೂ ಕೂಡ ಇವತ್ತು PhD ಮಾಡಿರ್ತಕ್ಕಂಥ ವ್ಯಕ್ತಿಗಳನ್ನ ನಾವು ನೋಡ್ತಾ ಇದ್ದೀವಿ, ಸ್ಟೂಡೆಂಟ್ಗಳನ್ನ ನಾವು ನೋಡ್ತಾ ಇದ್ದೀವಿ. ಆದರೆ ಜಾತಿ ಅಂತಕ್ಕಂಥದ್ದನ್ನು ಕೂಡ ಅಷ್ಟೇ ಗಟ್ಟಿನೂ ಕೂಡ ಮಾಡ್ತಾ ಇದ್ದಾರೆ. ಎಜುಕೇಟೆಡ್ ಎಲ್ಲಿ ಜಾಸ್ತಿ ಇದ್ದಾರೆ ಅವರು ಎಲ್ಲರೂ ಕೂಡ ಅವರವ್ರ ಜಾತಿನ ಗಟ್ಟಿ ಮಾಡ್ಕೊಂತ ಇದ್ದಾರೆ ಹೊರತು ಆ ಜಾತಿನ ಅವರು ಸಡಿಲಗೊಳಿಸಿ ನಾವೆಲ್ಲರೂ ಒಂದೇ ಅಂತಕ್ಕಂಥ ಮನೋಭಾವ ಖಂಡಿತ ಬರ್ತಾ ಇಲ್ಲ. ಅದು ಬರಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಕಂಡಂಥ ಕನಸು ನನಸಾಗಬೇಕು ಅಂದರೆ ಈ ಸಮಾಜದಲ್ಲಿ ನಾವೆಲ್ಲರೂ ಒಂದೇ, ಭಾರತೀಯರು ಮಾತ್ರ, ನಾವು ಭಾರತೀಯರು ಅಂತಂತ ಅನ್ನೋ ಮೂಮೆಂಟಿಗೆ ಬರಬೇಕು. ಈ ಆಶಯದಲ್ಲಿ ಮತ್ತೆ ಆ ಕೆಲಸ ಆಗಬೇಕು ಅಂದರೆ ಅವ್ರ ಆಸೆ ನೆರವೇರಬೇಕು. ಆ ನಿಟ್ಟಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರುಗಳು, ಬಾಬಾ ಸಾಹೇಬ್ ಅಂಬೇಡ್ಕರ್ ಬುಕ್ಗಳು ಅವ ಎಲ್ಲ ಮನೆ ಮನೆಗೂ ಹಂಚುವಂಥ ಕೆಲಸ ನಮ್ಮ ದಲಿತ ಸೇನೆ ಮತ್ತು ಲೋಕ ಜನಶಕ್ತಿ ಪಾರ್ಟಿ ರಾಮವಿಲಾಸ್ ಸಂಘಟನೆ ಪಾರ್ಟಿ ಎಲ್ಲರೂ ಕೂಡ ಮಾಡ್ಕೊಂಡು ಇನ್ನು ಮುಂದೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಈಗ ಏನು ನಮ್ಮ ಕೇಂದ್ರ ಸಚಿವರಾಗಿರ್ತಕ್ಕಂಥ ಚಿರಾಗ್ ಪಾಸ್ವಾನ್ಜಿ ಅವರು ನಮ್ಮ ಲೋಕ ಜನಶಕ್ತಿ ಪಾರ್ಟಿ ಕಟ್ಕೊಂಡು ಇವತ್ತು ದೇಶದಲ್ಲಿ ದೊಡ್ಡ ಹೆಸರಾಗಿದೆ. ಮತ್ತು ನಮ್ಮ ಪಾರ್ಟಿಲೂ ಕೂಡ 6-5 ಜನ MPಗಳಿದ್ದಾರೆ, ಒಂದು ಕೇಂದ್ರ ಮಂತ್ರಿಗಳಿದ್ದಾರೆ. ಹಾಗಾಗಿ ಮುಂದೊಂದು ದಿನ ಕರ್ನಾಟಕದಲ್ಲಿ ನಮ್ಮ ಲೋಕ ಜನಶಕ್ತಿ ಪಾರ್ಟಿ ನಾವು ಇಲ್ಲಿ ಮುಂಚೂಣಿ ತರಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಕ್ಕೆ ಬದ್ಧರಾಗಿ ಈ ಕಡೆ ಬೀದರಿಂದ ಚಾಮರಾಜನಗರದವರೆಗೂ ಕೂಡ ನಮ್ಮದು ಜರ್ನಿ ಲೋಕ ಜನಶಕ್ತಿ ಪಾರ್ಟಿ ಮತ್ತು ದಲಿತ ಸೇನೆ ಕಟ್ಟುವಲ್ಲಿ ಯಶಸ್ವಿ ಆಗ್ತದೆ. ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಗಳನ್ನ ಮನೆ ಮನೆಗೂ ಮುಟ್ಟಿಸುವಂಥ ಕೆಲಸ ನಾವು ಮಾಡೇ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಈ ವೇದಿಕೆ ಮುಖಾಂತರ ನಮ್ಮ ಕಚೇರಿಗೆ ಬಂದು ತಾವೆಲ್ಲರೂ ಕೂಡ ನೀವೆಲ್ಲರೂ ಕೂಡ ನಾವು ಶುಭ ಹಾರೈಸೋದಕ್ಕೆ ಮತ್ತು ಅವರ ಜನ್ಮ ಜಯಂತಿಗೆ ಕೃಪೆಗೆ ಪಾತ್ರರಾಗಿರೋದಕ್ಕೆ ತಮ್ಮೆಲ್ಲರೂ ಕೂಡ ಧನ್ಯವಾದಗಳು. ಜೈ ಭೀಮ್, ಜೈ ಪಾಸ್ವಾನ್.